ಬಂಧುಗಳೇ ನಮಸ್ಕಾರ. ನಾನು ರಂಜಿನಿ, KRS Party-ಯಿಂದ. ನಾವಿವತ್ತು ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನಲ್ಲಿ ಇದ್ದೀವಿ. ನನ್ನ ಜೊತೆ ಶೇಖಪ್ಪ ಲಮಾಣಿಯವರು, ತಾಲೂಕು ಸವಣೂರು ತಾಲೂಕಿನ ಅಧ್ಯಕ್ಷರಿದ್ದಾರೆ. ಜೊತೆಗೆ ಶಹರ ಸವಣೂರು ಕಲಂದರ್ ಅನ್ನೋರು ಕೂಡ ನಮ್ಮ ಜೊತೆ ಇದ್ದಾರೆ, ಸವಣೂರು ಶಹರದ ಅಧ್ಯಕ್ಷರು.
ಶಹರದ ಘಟಕದ ಕಲ್ಲಂದ ಮುಂಡರಗಿ
ಜೊತೆಗೆ ನಮ್ಮಲ್ಲಿ ಇಲ್ಲಿ ಕಾರಡಗಿ ಗ್ರಾಮಸ್ಥರು, ಮಹಿಳೆಯರು ಮತ್ತೆ ತಳಿಹಳ್ಳಿಯವರು ಕೆಲವು ಸಮಸ್ಯೆಗಳನ್ನ ಹೇಳ್ಕೊಂಡು ಬಂದಿದ್ದಾರೆ.
ತಳ್ಳಳ್ಳಿ
ಆ ನಾವು ಈ ಹಿಂದೆ ನಮ್ಮ ಚುನಾವಣೆ ಯಾವುದು ಆ ಉಪಚುನಾವಣೆ ಬಂದಾಗ ನಮ್ಮ ಇಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಇಲ್ಲಿ ಸ್ಪರ್ಧೆ ಮಾಡಿದ್ರು. ಆ ಆ ಸಂದರ್ಭದಲ್ಲಿ ನಾಲ್ಕೈದು ತಿಂಗಳು ಕಂಟಿನ್ಯೂಸ್ ಆಗಿ ನಾವು ಸವಣೂರು ತಾಲೂಕು ಕಚೇರಿಯ ಮುಂದೆ ಶುಕ್ರವಾರದ ಪ್ರತಿ ಶುಕ್ರವಾರದಂದು ಲಂಚ ಮುಕ್ತ ಅಭಿಯಾನ ಅಂತ ಮಾಡ್ಕೊಂಡು ಬಂದಿದ್ದೀವಿ. ಆ ಮತ್ತೆ ಎಲೆಕ್ಷನ್ ಆದ್ಮೇಲೆ ಒಂದಷ್ಟು ಸಮಯ ವಿಶ್ರಾಂತಿಗೋಸ್ಕರ ಅಲ್ಲಿ ಅದನ್ನ ಸ್ಟಾಪ್ ಮಾಡಿದ್ವಿ. ಈಗ ಮತ್ತೆ ಅದನ್ನ ಚಾಲು ಮಾಡ್ತಾ ಇದ್ವಿ. ಆ ಮುಂದುವರಿಸ್ಕೊಂಡು ನಮ್ಮ ಸವಣೂರು ಘಟಕದವರು ಹೋಗ್ತಾ ಇದ್ದಾರೆ. ಆ ಇವತ್ತು ಮತ್ತೆ ಪ್ರಾರಂಭ ಆಗಿದೆ. ಸಾರ್ವಜನಿಕರು ಬಂದು ತಮ್ಮ ಕೆಲಸಗಳು ಏನೇನಿದೆ, ಆ ಯಾವ ಯಾವ ಕೆಲಸಗಳು ಆಗಿಲ್ಲ, ಆ ಎಷ್ಟೊಂದು ಅಲ್ದಾಡ್ ಕೂಡ ಕೆಲಸ ಕೆಲಸಗಳು ಆಗಿಲ್ಲ ಅಂತಿದ್ರೆ ಅದನ್ನ ಬಂದು ನಮ್ಮಲ್ಲಿ ಮಾಡಿಸ್ಕೊಳ್ಬೋದು. ಆ ಇವತ್ತು ನಮ್ಮಲ್ಲಿ ಎರಡು ಮೂರು ಸಮಸ್ಯೆಗಳು ಬಂದಿವೆ. ಆ ಇವರು ಕಾರಡಗಿ ಗ್ರಾಮದ ಮಹಿಳೆಯರು. ನಾನು ಈ ಹಿಂದೆ ಎರಡು ದಿನದ ಹಿಂದೆ ಲೈವ್ ಹೋಗಿದ್ದೆ ಇವರ ವಿಚಾರವಾಗಿ. ಅಲ್ಲಿ ಒಂದು ಹದಿನೆಂಟು ಇಪ್ಪತ್ತು ಮನೆಗಳಿವೆ, ಕುಟುಂಬಗಳು ವಾಸ ಮನೆ ಕಟ್ಕೊಂಡು ಒಂದು ಮೂವತ್ತು ವರ್ಷದಿಂದ ಅಲ್ಲಮ್ಮ, ಮೂವತ್ತು ವರ್ಷದಿಂದ ವಾಸ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಹೋಗೋದಿಕ್ಕೆ ಯಾವುದೇ ದಾರಿಯ ದಾರಿನೇ ಇಲ್ಲ. ಅಲ್ಲಿ ಯಾರೋ ಒಬ್ರು ಆ ಒಂದು ಒಳ್ಳೆ ಮನಸ್ಸಿಂದ ಒಂದ್ ಎರಡು ಮೂರು ಫೀಟ್ ದಾರಿ ಮಾಡ್ಕೊಟ್ಟಿದ್ದಾರೆ. ಎರಡು ಮನೆಗಳ ಮಧ್ಯೆ ಅದು ಚಿಕ್ಕದೊಂದು ದಾರಿ ಆ ಮಾಡ್ಕೊಟ್ಟಿದ್ದಾರೆ. ಅದರ ಮುಖಾಂತರ ಹೋಗಿ ಬರೋದು. ಅಲ್ಲಿ ಹದಿನೆಂಟು ಇಪ್ಪತ್ತು ಮನೆಗಳಲ್ಲಿ ಯಾರು ಟೂ ವೀಲರ್ ಕೂಡ ಇಟ್ಕೊಂಡಿಲ್ಲ. ಆಮೇಲೆ ನೀರಿನ ಸೌಲಭ್ಯಗಳು ಕೂಡ ಇಲ್ಲ, ಯಾಕೆ ಕರೆಂಟು ಇಲ್ಲ. ಅಂದ್ರೆ ಯಾವ ರೀತಿಯಲ್ಲೂ ಅಲ್ಲಿಗೆ ಕರೆಂಟ್ ಹಾಕ್ಸಕ್ಕೆ ಅಕ್ಕಪಕ್ಕ ಜಮೀನವರಿಂದ ಆಗ್ತಾ ಇಲ್ಲ. ಅದು ಆಗಿರುವಂತದ್ದು ಏನಪ್ಪಾ ಅಂತಂದ್ರೆ ಈ ಹಿಂದೆ ಭ್ರಷ್ಟ ಅಧಿಕಾರಿಗಳು ಮಾಡಿರುವಂತ ಸಮಸ್ಯೆ, ಜನ ಮಾಡಿರುವಂತದ್ದಲ್ಲ, ಭ್ರಷ್ಟ ಅಧಿಕಾರಿಗಳು ಮಾಡಿರುವಂತ ಸಮಸ್ಯೆಯಿಂದ ಇಂದು ಇವತ್ತೊಂದು ಇಪ್ಪತ್ತು ಮೂವತ್ತು ಕುಟುಂಬಗಳು ಈ ಸಮಸ್ಯೆಗಳು ಫೇಸ್ ಮಾಡ್ತಾ ಇರೋದು, ಮಾಡು ಮಾಡ್ತಾ ಇರುವಂತದ್ದು. ಅಂದ್ರೆ ಮೂಲಭೂತ ಸಮಸ್ಯೆ ಸಮಸ್ಯೆಯಿಂದ ನರಳ್ತಾ ಇರುವಂತದ್ದು. ಇದರ ಬಗ್ಗೆ ಈ ಹಿಂದೆ ಯಾರಿಗೆ ತಾಲೂಕು ಪಂಚಾಯತಿಗೆ, ಗ್ರಾಮ ಪಂಚಾಯತಿಗೆಲ್ಲ ನಾವು ಮನವಿ ಮಾಡಿದೀವಿ.
ಗ್ರಾಮ ಪಂಚಾಯತಿ ಲೆಟರ್ ಕೊಟ್ಟಿದ್ವಿ.
ಅಲ್ಲಿಯ ಸಮಸ್ಯೆ ಅವರ ಕಡೆಯಿಂದ ಪರಿಹಾರ ಆಗಲ್ಲ, ಮುಂದೆ ತಾಲೂಕು ದಂಡಾಧಿಕಾರಿ ಅವರಿಗೆ ನಾವು ಮನವಿ ಕೊಡಬೇಕು ಅನ್ನುವಂಥದ್ದು ಗೊತ್ತಾಗಿ ನಾವು ಇವತ್ತು ದಂಡಾಧಿಕಾರಿ ಅವರಿಗೆ ಮನವಿ ಮಾಡಿಕೊಳ್ಳಲು ನಾವೆಲ್ಲ ಬಂದಿದ್ದೀವಿ ಇವತ್ತು. ಆ ಇದರ ಬಗ್ಗೆ ಶೇಖಪ್ಪ ಲಮಾಣಿಯವರು ಸ್ವಲ್ಪ ಮಾತಾಡ್ತಾರೆ.
ಮತ್ತು ಮತ್ತು ಟಿ ಎಚ್ ಅವ್ರು ಮಾತಾಡಿದ್ರು. ಟಿ ಎಚ್ ಅವರು ಕಾಡಿಗೆ ಗ್ರಾಮದ ಟಿ ಎಚ್ ಅವ್ರ ಕಡೆನೂ
ಹಾ, ಕಾರಡಗಿ ಗ್ರಾಮದ ಅಲ್ಲಿರುವ ಒಂದು ಸರ್ಕಾರಿ ಆ ಏನು ಆಸ್ಪತ್ರೆ ಇದೆ, ಅದು ಯಾವುದು ಜನಕ್ಕೆ ಏನು ಉಪಯೋಗಕ್ಕೆ ಆಗ್ತಾ ಇಲ್ಲ.
ಸರ್ಕಾರಿ
ಅಂದ್ರೆ ಅಲ್ಲಿ ವೈದ್ಯಕೀಯ ಸೌಲಭ್ಯಗಳು ಯಾವುದು ಇಲ್ಲ, ನರ್ಸ್ಗಳು ಇಲ್ವೇ ಇಲ್ಲ, ಡಾಕ್ಟರ್ ಒಬ್ರು ಇದ್ದಾರೆ, ಬಂದ್ರು ಬಂದ್ರು ಇಲ್ಲ ಅಂದ್ರೆ ಇಲ್ಲ ಅಂತ ಯಾರು ಹೇಳ್ತಾ ಇದ್ರು. ಈ ತರ ವ್ಯವಸ್ಥೆಗಳಿರುವಾಗ ಅದು ಬಹುಶಃ ಅದು ಸರ್ಕಾರಿ ಆಸ್ಪತ್ರೆ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಬೋರ್ಡ್ ಒಂದಿದೆ ಅಷ್ಟೇ ಅಲ್ಲಿ. ಹಾಗಾಗಿ ಅದರ ಬಗ್ಗೆ ಕೂಡ ಈಗ ಮನವಿ ಮಾಡ್ಬೇಕು, ಅದನ್ನ ಅಲ್ಲಿ ಮಾಡೋದು ತಾಲೂಕು ಅಲ್ಲಿ ಅಲ್ಲಿ ಮತ್ತೆ ಲೈವ್ ಹೋಗ್ತೀವಿ ಅಲ್ಲಿ ಮಾಡಿದಾಗ. ಈಗ ಸದ್ಯಕ್ಕೆ ಇಲ್ಲಿನ ಸಮಸ್ಯೆ ಬಗ್ಗೆ ಶೇಖಪ್ಪ ಲಮಾಣಿಯವರು ಮಾತನಾಡ್ತಾರೆ.
ಮುಗಿಸ್ಬಿಟ್ಟು ಏನಾಗಲ್ಲ ಮತ್ತೆ.
ಸರಿ, ಈಗ ಇವರನ್ನ ಮುಂದೆ ಇವರ ನಮ್ಮ ಹತ್ರ ತಹಶೀಲ್ದಾರಿಗೆ ಏನು ಅರ್ಜಿ ಕೊಡ್ಬೇಕಾದ್ರೆ ಮನವಿ ಪತ್ರ ಆಲ್ರೆಡಿ ಈಗ ರೆಡಿ ಇದೆ. ನಾವು ಇದನ್ನು ತಗೊಂಡು ತಹಶೀಲ್ದಾರ್ ಅವರಿಗೆ ಮನವರಿಕೆ ಮಾಡಿ ಅದಕ್ಕೆ ಮುಂದಿನ ಸಮಸ್ಯೆ ಏನಾಗುತ್ತೆ, ಅದರ ಈಗ ಈಗಿರುವ ಸಮಸ್ಯೆ ಏನಿದೆ ಅದನ್ನು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಪರಿಹಾರ ಮಾಡಿಕೊಳ್ಳೋದಕ್ಕೆ ಅದರ ಬಗ್ಗೆ ಮನವಿ ಮಾಡ್ಕೊಳ್ತೀವಿ. ಆಮೇಲೆ ಇನ್ನೂ ಒಂದು ಸಮಸ್ಯೆ ಇದೆ ಗೋನಾಳ ಗ್ರಾಮದಲ್ಲಿ, ಅಲ್ಲಿ ಒಂದು ಇನ್ನೂರು ಮುನ್ನೂರು ಮನೆಗಳಿವೆ. ಅಲ್ಲಿ ಕೂಡ ಹಾಗೆ ಅವರ ಜಮೀನುಗಳಿಗೆ ಹೋಗೋದಕ್ಕೆ ಐನೂರು ಮನೆ ಮುನ್ನೂರು ಮನೆಗಳಿಗೂ ಕೂಡ ದಾರಿಯ ಸೌಲಭ್ಯ ಇಲ್ಲ. ಅದು ಕೂಡ ಆದಷ್ಟು ಬೇಗ ದಾರಿಯ ವ್ಯವಸ್ಥೆ ಮಾಡಿಕೊಡ್ಬೇಕು. ಅದ್ರ ಬಗ್ಗೆ ಕೂಡ ಈಗ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ.